Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ನಮ್ಮ ಹೆಸರು ಕೆ ಎನ್ ಮೂರ್ತಿ ಅಂತ. ಸಂತೆಕಲ್ಲಹಳ್ಳಿ ಹಾಲು ಡೈರಿ ಉತ್ಪಾದಕರಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀವಿ. ಇಲ್ಲಿ ನಾವು ಹದಿಮೂರು ಜನ ಯಾವ ಥರ ನಾವು ಇಲ್ಲಿ ಕ್ಯಾಂಡಿಡೇಟ್ಗಳಾಗಿದ್ವಿ, ಎಲ್ಲರನ್ನೂ ಒಂದು ವಿಶ್ವಾಸಕ್ಕೆ ತಗೊಂಡು, ಎಲ್ಲರ ಅಭಿಪ್ರಾಯನ ತೊಳ್ಕೊಂಡು ನಾವು ಈ ಸೊಸೈಟಿನ ನಾವು ಮುಂದಕ್ಕೆ ಉನ್ನತ ಸ್ಥಾನಕ್ಕೆ ತಗೊಂಡು ಹೋಗ್ತೀವಿ. ಅದೇ ರೀತಿಯಾಗಿ ಮಾಜಿ ಅಧ್ಯಕ್ಷರಾದಂಥ ಬಸವಣ್ಣವರಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಮ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥದ್ದು ನಾವು ತಿಳ್ಕೊಂಡು ಅರ್ತ್ಕೊಂಡು ನಾವು ಈ ಊರಿನ ಊರಿನ ಮುಖಂಡರಾದ ಗೋವಿಂದಣ್ಣವರು, ಮಹೇಶ್, ಲಕ್ಷ್ಮೀನಾರಾಯಣ ಸ್ವಾಮಣ್ಣವರು, ಅವರೆಲ್ಲರ ಸಮ್ಮುಖದಲ್ಲಿ ಅವ್ರು ಯಾವ ಥರ ಡೈರೆಕ್ಷನ್ ಕೊಟ್ಟರೆ ಅದು ಆ ಪ್ರಕಾರ ನಾವು ಇಡೀ ಸೊಸೈಟಿಯನ್ನು ನಾವು ಮುಂದಕ್ಕೆ ತಗೊಂಡು ಹೋಗ್ತೀವಿ.
ಬೋನಸ್ಸು ಹೆಂಗೆ ಎಲ್ಲ ಕೊಡೋದು?
ಹಿಂದೆ ಹಿಂದಿನಿಂದ ಬೋನಸ್ ಕೊಡೋದು, ಹಿಂದಿನ ಆಡಳಿತ ಮಂಡಳಿ ಹೆಂಗೆ ನಡ್ಸ್ಕೊಂಡು ಹೋಗಿದ್ರೆ ಹಾಗೆ.
ಹಿಂದಿನಿಂದ ಯಾವ ಥರ ಕೊಡ್ತಾ ಇದ್ರು ಅದೇ ಪ್ರಕಾರನೇ ಎಲ್ಲರ ಅಭಿಪ್ರಾಯದಲ್ಲೂ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ.
ಓಕೆ, ಹೇಳಿ ಹೇಳಿ ಬೇ
ಎಲ್ಲರೂ ಸೇರಿ ಮಮ್ಮನೆ ವಿಶ್ವಾಸದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಹೇಳಿ ಹೇಳಿ.
ಮೂರು ಜನ ಸೇರಿದ್ದೀವಿ. ಎಲ್ಲರೂ ಎಲ್ಲ ಥರನೂ ಅಡ್ಜಸ್ಟ್ ಮಾಡ್ಕೊಂಡು ನಾವು ಹೋಗ್ತೀವಿ.
ಇಲ್ಲಿ ನಮ್ಮ ಸಂತೆಕಲ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಹದಿಮೂರು ಜನ ಎಂ ಸಿ ಸುಧಾಕರ್ ಅವರ ಗುಂಪಿನ ಗುಂಪಿನ ಪರವಾಗಿ ಆಯ್ಕೆ ಆಯ್ಕೆ ಆಗಿದ್ದಾರೆ. ಅದರಲ್ಲಿ ಈಗ ಅದೇ ಹದಿಮೂರು ಜನ ನಿರ್ದೇಶಕರು ಸೇರಿ ಗ್ರಾಮದ ಎಲ್ಲ ಮುಖಂಡರುಗಳು ಮತ್ತು ಗ್ರಾಮಸ್ಥರು ಎಲ್ಲ ಸೇರಿ ಅವಿರೋಧವಾಗಿ ಅಧ್ಯಕ್ಷರಾಗಿ ಕೆ ಎನ್ ಮೂರ್ತಿ ಮತ್ತು ಮುನಿಸ್ವಾಮಿ ಉಪಾಧ್ಯಕ್ಷರಾಗಿ ಎಲ್ಲರೂ ಒಮ್ಮತವಾಗಿ ಕ ಅವಿರೋಧವಾಗಿ ಆಯ್ಕೆ ಆಯ್ಕೆ ಮಾಡಿದ್ದೀರಿ. ಅದು ಇದೇ ಥರ ಎಲ್ಲನೂ ಮುಂದಿನ ಈ ಆಡಳಿತ ಮಂಡಳಿ ಹಿಂದೆ ಯಾವ ಥರ ಎಲ್ಲ ನಡೆಸ್ಕೊಂಬಂದ್ರು ರಾಜಕೀಯ ಯಾವುದು ಬೇಕಾಗಿಲ್ಲ. ಈಗ ನಾವು ನಮ್ಮ ಎಂ ಸಿ ಸುಧಾಕರ್ ರೆಡ್ಡಿ ಅವ್ರ ಪಾರ್ಟಿಯವರು ಗೆದ್ದಿರ್ಬೋದು, ಆದರೂ ಗೆಲ್ಲದೇ ಇದ್ದರು ವಿರೋಧ ಪಕ್ಷದವರು ಕೂಡ ಇಲ್ಲಿ ಸಹಕಾರ ಸಂಘದಲ್ಲಿ ಸಮಾಧಾನವಾಗಿ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು. ಆಡಳಿತ ಮಂಡಳಿಯವ್ರನ್ನ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅಧ್ಯಕ್ಷ ಉಪಾಧ್ಯಕ್ಷರು ಎಲ್ಲನೂ ಮುಂದುವರಿಸಿ ಈ ಸೊಸೈಟಿನ ಹಿಂದಿನ ಏನು ಬೆಳವಣಿಗೆ ಬಂದಿದೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಬೆಳೆ ಬೆಳವಣಿಗೆ ಮಾಡಿ ಅತ್ಯುತ್ತಮವಾದಂಥ ಒಂದು ಹೆಸರನ್ನು ಈ ಹಾಲು ಉತ್ಪಾದಕರ ಸಹಕಾರ ಸಂಘ ತರಬೇಕಂತ ನಾನು ಈ ಸಂದರ್ಭದಲ್ಲಿ.
ಓಕೆ. ಅಣ್ಣ, ಇನ್ನು ಸ್ವಲ್ಪ ಬೇಕು.